PANDAVAPURAದ ನಿರಾಣಿ ಷುಗರ್ಸ್ ಕಾರ್ಖಾನೆಯ ತ್ಯಾಜ್ಯ ನೀರು ಸಿಡಿಎಸ್ ನಾಲೆ ಸೇರುತ್ತಿದೆ. ಕೆಮಿಕಲ್ ಮಿಶ್ರಿತ ನೀರಿನಿಂದ ನಾಲೆಯ ನೀರು ದುರ್ನಾತ ಬೀರ್ತಾ ಇದೆ. ಇದೇ ನೀರು ಬಳಸಿ ಕೃಷಿ ಮಾಡ್ತಾ ಇರುವಂತಹ ರೈತರಿಗೆ ಆರೋಗ್ಯ ಸಮಸ್ಯೆ ಹೆಚ್ಚಳವಾಗಿದೆ. PANDAVAPURA ರೈಲ್ವೆ ನಿಲ್ದಾಣದ ಬಳಿ ಇರುವಂತಹ ನಿರಾಣಿ ಸಕ್ಕರೆ ಕಾರ್ಖಾನೆ ಪಿಎಸ್ಎಸ್ಕೆ ಕಾರ್ಖಾನೆ ಅಂತ ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ನಷ್ಟದ ಕಾರಣದಿಂದಾಗಿ 2015ರಲ್ಲಿ ಸಹಕಾರಿ ಕ್ಷೇತ್ರದ ಈ ಒಂದು ಕಾರ್ಖಾನೆ ಕ್ಲೋಸ್ ಆಗಿತ್ತು. ಬಳಿಕ 2019ರಲ್ಲಿ 40 ವರ್ಷದ ಅವಧಿಗೆ ನಿರಾಣಿ ಷುಗರ್ಸ್ ಕಂಪನಿಗೆ ಗುತ್ತಿಗೆಯನ್ನ ನೀಡಲಾಗಿತ್ತು. ಕಾರ್ಖಾನೆ ಆರಂಭವಾದ ಬಳಿಕ ಸಿಡಿಎಸ್ ನಾಲೆಗೆ ತ್ಯಾಜ್ಯ ನೀರು ಹರಿತಾ ಇದೆ. ಈ ಸಮಸ್ಯೆಯಿಂದ ರೈತರು ಮತ್ತು ಈ ಭಾಗದ ಜನರು ಕೂಡ ಕಂಗಾಲಾಗಿದ್ದು, ಇದೀಗ ಕಾರ್ಖಾನೆಯ ವಿರುದ್ಧ ಸಾರ್ವಜನಿಕರು ಹಾಗೆ ರೈತರು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ದುರ್ಗಂಧ ಮಿಶ್ರಿತ ಕೆಮಿಕಲ್ ನೀರಿಗೆ ಜನರು ಮತ್ತು ರೈತರು ಈಗ ಕಂಗಾಲಾಗಿದ್ದಾರೆ.
PANDAVAPURA ಸಕ್ಕರೆ ಕಾರ್ಖಾನೆಯ ಎಲ್ಲ ತ್ಯಾಜ್ಯ ನೀರನ್ನು ಕಾಲುವೆಗೆ ಬಿಡ್ತಾ ಇದ್ದಾರೆ. ಈ ಕಾಲುವೆಗೆ ಸೇರ್ತಿರ್ತಕ್ಕಂತಹ ಕಾರ್ಖಾನೆಯ ತ್ಯಾಜ್ಯ ನೀರು ಗಬ್ಬು ನಾರುತ್ತಿದೆ. ಇದು ದರ್ಸ್ಕುಪ್ಪೆ ಸಮೀಪ ಕಂಡುಬಂದಂತಹ ದೃಶ್ಯ. ನಿಲ್ಲೋದಿಕ್ಕಾಗಲ್ಲ, ಅಷ್ಟೊಂದು ಕೆಟ್ಟ ವಾಸನೆ. ಇದನ್ನ ವ್ಯವಸಾಯಕ್ಕೆ ನಮ್ಮ ರೈತರು ಬಳಸಿದ್ರೆ ದೇವರೇ ಕಾಪಾಡಬೇಕು. ಎಲ್ಲ ಜಮೀನುಗಳು ಕೆಮಿಕಲ್ ಯುಕ್ತ ನೀರನ್ನು ಬಳಸಿ ಬೆಳೆಗಳು ಹಾನಿಯಾಗುತ್ತೆ. ಜನ ಮತ್ತು ಜಾನುವಾರುಗಳಿಗೂ ರೋಗ ರುಜಿನಗಳು ಬರೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಇದ್ರ ವಿರುದ್ಧ ತಾಲೂಕು ಮತ್ತು ಜಿಲ್ಲಾಡಳಿತ ಶೀಘ್ರ ಕ್ರಮ ತಗೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.